ಮೂರು ಸಮಾಧಿಗಳು ಹೇಗಿರ್ತವೆ, ಒಬ್ಬ ವ್ಯಕ್ತಿಯ ಸಮಾಧಿ, ಅದನ್ನು ಕೂಡ ಚರ್ಚೆಗೆ ಆಸ್ಪದ ಇದೆ ಅನ್ನೋದನ್ನು ಅಲ್ಲಿ ಹೇಳ್ತಾರೆ. ಇನ್ನು ಎಂತೆಂಥ ಖಡ್ಗಗಳ ಬಗ್ಗೆ ಮಾಹಿತಿ ಇದೆ ನಮಗೆ. ನಮ್ಮ ಕಿತ್ತೂರು ಚೆನ್ನಮ್ಮನ ಖಡ್ಗವಾಗಲಿ, ಸಂಗೊಳ್ಳಿ ರಾಯಣ್ಣನ ಖಡ್ಗವಾಗಲಿ, ಆಮೇಲೆ ಅಮ್ಟೂರು ಬಾಳಪ್ಪನ ಬಂದೂಕಿನ ಆ ಬಂದೂಕಾಗಲಿ, ಇವುಗಳ ಬಗ್ಗೆ, ಅವುಗಳ ಸಂರಕ್ಷಣೆ ಬಗ್ಗೆ ನಮಗೆ ಸ್ಪಷ್ಟವಾದಂಥ ವಿಚಾರ ಸಿಗೋದಿಲ್ಲ. ಅದರ ವಿಚಾರಣೆ ಆಗಬೇಕು ಅನ್ನುವಂಥ ಮಾತನ್ನು ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ. ಸವಾಯಿ ಗಂಧರ್ವ, ಈಗೆಲ್ಲ ನಾವು ಇತಿಹಾಸ ಕೇಳಿದ್ದು ಇಲ್ಲಿಯವರೆಗೆ ಸಾಕಷ್ಟು ಕೇಳಿದ್ದೇವೆ. ಕೊನೆಗೆ ಸವಾಯಿ ಗಂಧರ್ವ ಬ್ರಿಟಿಷರು ಅವನ್ನ ಜೈಲಿನಲ್ಲಿ ಇಡ್ತಾರೆ. ಯಾಕಂದ್ರೆ ಅವನು ಬಂಡಾಯ ಮಾಡ್ತಾನೆ. ಜೈಲಿನಲ್ಲಿ ಇಟ್ಕೂಡಲೇ ಅಲ್ಲಿಂದ ತಪ್ಪಿಸ್ಕೊಂಡು ಮುಂದೆ ಹೋಗ್ತಾನೆ ಅವನು. ಮುಂದೆ ಹೋಗಿ ಅಲ್ಲಿ ಬಾದಾಮಿ ಚಾಲುಕ್ಯರ ಕೊನೆಯ ವಂಶಸ್ಥರಲ್ಲಿ ಆಶ್ರಯ ಕೇಳ್ತಾನೆ. ಆದರೆ ಅವರು ಆಶ್ರಯ ಕೊಡೋದಿಲ್ಲ. ಯಾಕಂದ್ರೆ ಬ್ರಿಟಿಷರಿಗೆ ಹೆದರಿ ಅವರು ಆಶ್ರಯ ಕೊಡೋದಿಲ್ಲ. ಮುಂದೆ ಆ ಸವಾಯಿ ಮಲಸರ್ಜ ಹೈದರಾಬಾದ್ ನವಾಬ್ ಅವನಿಗೆ ಆಶ್ರಯ ಕೊಡ್ತಾನೆ. ಹೈದರಾಬಾದ್ ನವಾಬ ಆಶ್ರಯ ಕೊಟ್ಟು ಏಳು ಹಳ್ಳಿಗಳನ್ನು ನೀನು ಆಳು ಅಂತೇಳಿ ಹೇಳ್ತಾನೆ. ಅದರಲ್ಲಿ ಒಂದು ನಾಲ್ಕಾಂಶ ಕಂದಾಯ ನಮಗೆ ಕೊಡಬೇಕು ಅಂತ ಕರಾರು ಹಾಕಿ ಮುಂದೆ ಅಲ್ಲಿಯೇ ಆತ ಉಂಬಳಿ ಕೊಟ್ಟು ಶಾಂತಗಿರಿಯೊಳಗೆ ಅರಮನೆಯನ್ನು ಕಟ್ಟಿಸ್ತಾನೆ. ಈ ನಮ್ಮ ಕಿತ್ತೂರು ಅರಮನೆಯನ್ನು ನೋಡಬೇಕು ಅಂತಂದರೆ ಶಾಂತಗಿರಿಗೆ ಹೋಗಬೇಕು, ಅಥವಾ ಅಲ್ಲಿಂದ ಫೋಟೋ ತರಿಸಿ ಅಥವಾ ಅಂಥದ್ದೇ ಮಾದರಿಯನ್ನು ಇಲ್ಲಿ ಮತ್ತೊಂದು ಕಟ್ಟಬಹುದು ಕಟ್ಟಬಹುದಾಗಿದೆ. ಹೀಗೆ ಮಲಸ ಸವಾಯಿ ಮಲಸರ್ಜ ಶಾಂತಗಿರಿಯಲ್ಲಿ ಕಿತ್ತೂರು ಮಾದರಿ ಅರಮನೆ ಕಟ್ಟಿದಾನಂತೆ. ಹಾಗೆಯೇ ಇನ್ನೊಂದು ಅಲ್ಲಿರ್ತಕ್ಕಂಥ ಇಟಿಗೆಯಲ್ಲಿ ಕೂಡ ಅರಮನೆಯನ್ನು ಕಟ್ಟಿದಾರಂತೆ. ಅದು ಅಲ್ಲಿ ವಂಶಸ್ಥರು ಅಲ್ಲೇ ಇದ್ದಾರೆ. ಹೀಗಾಗಿ ಕಿತ್ತೂರು ಚೆನ್ನಮ್ಮನ ಅರಮನೆ ಆಗಬೇಕಾದ್ರೆ ಆ ಫೋಟೋ ತರಿಸಿ ಆ ಮಾದರಿಯೊಳಗೆ ಇಲ್ಲಿ ಕಟ್ಟಬಹುದು ಅಂತ ಹೇಳಿ ಬಹಳ ಒತ್ತಡ ಇರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಇಲ್ಲಿ ಅವಕಾಶ ಕೊಟ್ಟದ್ದಕ್ಕಾಗಿ ಎಲ್ಲ ಕನ್ನಡ ಸಂಸ್ಕೃತಿ ಇಲಾಖೆ ಸರ್ಕಾರದವರಿಗೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಅಧ್ಯಕ್ಷೀಯ ಮಾತುಗಳನ್ನಾಡಿದ Shri M S Inchal sir ಅವರಿಗೆ ವಂದನೆಗಳು. ಇದೀಗ ಶ್ರೀ ಬಸವರಾಜು ರಾಜ್ಯ ಉಪಸಂಪಾದಕರ ಭಾರತ ವೈಭವ ದಿನಪತ್ರಿಕೆ ವಿಶೇಷ ಸಂಚಿಕೆ ವೇದಿಕೆ ಮೇಲೆ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಅವರು ಬೇಗನೆ ಬರಬೇಕಾಗಿ ವಿನಂತಿ. ಶ್ರೀ ಬಸವರಾಜು ರಾಜ್ಯ ಉಪಸಂಪಾದಕರು, ಭಾರತ ವೈಭವ ದಿನಪತ್ರಿಕೆ, ಬಿ ವಿ ಎಸ್ ನ್ಯೂಸ್.
ದಯವಿಟ್ಟು ಬೇಗನೆ ಸಂಚಿಕೆಯನ್ನ ಬಿಡುಗಡೆಗೊಳಿಸಬೇಕಾಗಿ ವಿನಂತಿ. ಎರಡು ನಿಮಿಷದಲ್ಲಿ ಕಾರ್ಯಕ್ರಮ ವಿಚ್ ಗೋಷ್ಠಿ ಎರಡು ಮುಕ್ತಾಯವಾಗ್ತಾ ಇದೆ. ನಂತರದಲ್ಲಿ ಮಾಜಿ ಸೈನಿಕರಾದ ಶಿವರುದ್ರಪ್ಪ ಕರ್ವಿನ್ಕೊಪ್ ವಿರಚಿತ ಒಂದು ಕೃತಿ ನೇಗಿಲ ಯೋಗಿಯ ಕರಾಳ ಬದುಕು ಬೆಳಕು ಚೆಲ್ಲುವರಾರು ಎಂಬ ಕೃತಿ ನಂತರದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಗಣ್ಯರಿಂದ ಬಿಡುಗಡೆ ಆಗ್ತಾ ಇದೆ. ಆ ನಂತರದಲ್ಲಿ ಎರಡು ನಿಮಿಷದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದ ವಿದ್ವಾಂಸರಿಗೆ ಸ್ಮರಣಿಕೆಯನ್ನ ನೀಡಿ ಗೌರವಿಸುವಂತ ಕಾರ್ಯಕ್ರಮ. ಆ ನಂತರದಲ್ಲಿ ಕೊನೆಗೆ ವಂದನಾರ್ಪಣೆಯನ್ನು ಸಲ್ಲಿಸಲಿದ್ದಾರೆ ಶ್ರೀಮತಿ ಜ್ಯೋತಿ ಕೋಟ್ಗಿಯವರು. ದಯವಿಟ್ಟು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ತುಬಾಕಿ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಶ್ರೀ ತುಬಾಕಿ ಸರ್ ಅವರು, ಬಿ ಒ ಸರ್ ಅವರು, ಇನ್ನು ಎರಡು ನಿಮಿಷ ಕಾಲಾವಕಾಶ. ಶಿವರುದ್ರಪ್ಪ ಕರ್ವಿನ್ಕೊಪ್ ವಿರಚಿತ ಮಾಜಿ ಸೈನಿಕರು ನೇಗಿಲ ಯೋಗಿ ಕರಾಳ ಬದುಕು ಬೆಳಕು ಚೆಲ್ಲುವರಾರು ಎಂಬ ಕೃತಿಯನ್ನ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಗಣ್ಯರು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೀಗ ದಯವಿಟ್ಟು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ತುಬಾಕಿ ಸರ್ ಅವರು, B O C Ramappa sir ಅವರು ವೇದಿಕೆ ಮೇಲೆ ಉಪಸ್ಥಿತರಿದ್ದ ಗಣ್ಯರಿಗೆ ಸ್ಮರಣಿಕೆಯನ್ನ ನೀಡಿ ಗೌರವಿಸಬೇಕಾಗಿ ವಿನಂತಿ. ಖಾನಾಪುರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ರಾಮಪ್ಪ ಸರ್ ಅವರಿಂದ ಅಧ್ಯಕ್ಷತೆಯನ್ನು ವಹಿಸಿದ Shri M S Inchal sir ಅವರಿಗೆ, ಆಶಯ ನುಡಿಗಳನ್ನಾಡಿದ ಶೇಖರ್ ಹಲಸಿಗಿ ಸರ್ ಅವರಿಗೆ ಹಾಗೂ ವಿದ್ವಾಂಸ ಲದ್ದಿಮ.